Audio Jungle. Audio Jungle.
ಹಾನಿಯಾದ ತೊಗರಿ ಬೆಳೆಗೆ ಸೂಕ್ತ ಪರಿಹಾರಕ್ಕಾಗಿ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರಿಂದ ಡಿಸೆಂಬರ್ ಒಂಬತ್ತರಂದು ಹೋರಾಟ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ವಿಠ್ಠಲ ಮಂದಿರದಲ್ಲಿ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಹಾಗೂ ಮುದ್ದೇಬಿಹಾಳ ಮಾಜಿ ಶಾಸಕರಾದ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರಿಂದ ಹಾನಿಯಾದ ತೊಗರಿ ಬೆಳೆಗೆ ಸೂಕ್ತ ಪರಿಹಾರ ಕ್ರಮಕ್ಕಾಗಿ ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಳಿಕೋಟೆಯಲ್ಲಿ ಡಿಸೆಂಬರ್ ಒಂಬತ್ತರಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೈತರಿಂದ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ. ಜಿಲ್ಲಾಧಿಕಾರಿಗಳು ಬಂದು ನಮಗೆ ಭರವಸೆ ನೀಡೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ತಿಳಿಸಿದರು. ತೊಗರಿ ಬೆಳೆ ಹೂವು ಮತ್ತು ಕಾಯಿ ಬಿಡದೆ ನೇಟೆ ಹೋಗಿದೆ. ಜಿಆರ್ಜಿ ಕಂಪನಿ ವಿರುದ್ಧ ಸೂಕ್ತವಾಗಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿದರು. ತೊಗರಿ ಬೆಳೆ ತೇವಾಂಶ ಕಡಿಮೆ ಇರೋದ್ರಿಂದ ಈ ಥರ ಈ ಥರ ಆಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅದಕ್ಕೆ ಪ್ರತಿಯಾಗಿ ತೊಗರಿ ಬೆಳೆ ಅತಿ ಕಡಿಮೆ ತೇವಾಂಶದಲ್ಲಿ ಬೆಳೆಯುವ ಬೆಳೆಯಾಗಿದೆ. ಆದರೆ ತೇವಾಂಶ ಇಲ್ಲ ಅಂದಮೇಲೆ ಕೂಡಲೇ ಅಧಿಕಾರಿಗಳು ಬರಗಾಲ ಅಂತ ಘೋಷಣೆ ಮಾಡಿ ಇದನ್ನು ಖಂಡಿಸಿ ಇದೇ ಡಿಸೆಂಬರ್ ಒಂಬತ್ತರಂದು ತಾಳಿಕೋಟೆ ಪಟ್ಟಣದಲ್ಲಿ ದೊಡ್ಡ ಮಟ್ಟದ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳು, ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಸುರೇಶ್ ಹೊಸಮನಿ, ತಾಳಿಕೋಟೆ.
ಹಂಗಂತ ನಾವು ಸುಮ್ಮನೆ ಬಿಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಂಬತ್ತನೇ ತಾರೀಕು ಏನು ಅವ್ರಿಗೆ ಒಂಬತ್ತನೇ ತಾರೀಕು ತನಕ ಗಡುವು ಕೊಟ್ಟಿದ್ವಿ. ಸೋಮವಾರ ನಾಳೆ ಮುಗೀತದ ಗಡುವು. ಸೋಮವಾರ ದಿನ ತಾಳಿಕೋಟೆನಲ್ಲಿ ಬಹಳ ದೊಡ್ಡ ಪ್ರಮಾಣದ ರೈತರ ಉಗ್ರ ಹೋರಾಟದ ಸ್ವರೂಪವನ್ನ ಈ ಸರ್ಕಾರ ನೋಡ್ಬೇಕಾಗ್ತದೆ. ಬೆಳಗಾವಿ ಅಧಿವೇಶನದಲ್ಲಿ ನಡೀತಾ ಇದೆ. ಬೆಳಗಾವಿ ಅಧಿವೇಶನದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಶಾಸಕರು ಸರ್ಕಾರ, ಮುಖ್ಯಮಂತ್ರಿ ಗಮನ ಸೆಳೆಯುವಂತ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ ತಾಳಿಕೋಟೆಯಲ್ಲಿ ನಡೀತದೆ, ಶಾಂತಿಯುತವಾಗಿ ನಡೀತದೆ. ಅವತ್ತು ಜಿಲ್ಲಾಧಿಕಾರಿಗಳು ಬಂದು ಭರವಸೆ ಕೊಡೋವರೆಗೆ ಯಾವ ಕಾರಣಕ್ಕೂ ಹೋರಾಟವನ್ನು ಹಿಂತಕ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನೂರಕ್ಕೆ ನೂರು ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಜನ ರೈತರು ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಸಾವಿರಾರು ಟ್ರ್ಯಾಕ್ಟರ್ಗಳ ಮುಖಾಂತರ ಬರ್ತಾರೆ. ತಾಳಿಕೋಟೆ ನಗರ ಇರ್ಬೋದು, ಸುತ್ತಮುತ್ತಲ ಎಲ್ಲ ಎರಡು ವಿಧಾನಸಭಾ ಕ್ಷೇತ್ರ ಬಹುತೇಕ ಹಳ್ಳಿಗಳಿಂದ ಟ್ರ್ಯಾಕ್ಟರ್ಗಳಲ್ಲಿ ಬರ್ತಾರೆ. ಉಳಿದಂತ ಹಳ್ಳಿಗಳಿಂದ ರೈತರು ಕೂಡ ತಮ್ಮ ತಮ್ಮ ವಾಹನಗಳನ್ನು ತೆಗೆದುಕೊಂಡು ಬರ್ತಾರೆ. ಅದಕ್ಕೆ ನಾನು ಈ ಮುಖಾಂತರ ಜಿಲ್ಲಾಧಿಕಾರಿಗೆ, ಜೆಡಿಗೆ ವಿನಂತಿ ಮಾಡ್ತೇನೆ. ಇನ್ನೂ ಅವಕಾಶ ಇದೆ. ಇವತ್ತು ಒಂಬತ್ತನೇ ತಾರೀಕು ಉಗ್ರ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನೀವು ಕೂಡಲೇ ಸರ್ವೆಗೆ ಆದೇಶ ಮಾಡಿ. ನೀವು ಸರ್ವೆಗೆ ಆದೇಶ ಮಾಡಿದ್ರೆ ನಾವು ಹೋರಾಟ ಮುಂದುವರ್ಸೋಣ. ನೀವು ಸರ್ವೆಗೆ ಆದೇಶ ಮಾಡೋವರೆಗೆ ನಮ್ಮ ಹೋರಾಟ ನಾವು ಮುಂದುವರಿಸ್ತೇವೆ. ಏನಾಗಿದೆ, ಇನ್ನೆಂಟು ದಿನದಲ್ಲಿ ಈ ಒಂದು ಬೆಳೆ ಸಂಪೂರ್ಣವಾಗಿ ರೈತರು ನೋಡ್ರಿ, ತೊಗರಿ ಕಾಯಿ ಹೂವ ಮ್ಯಾಲೆ ಆತವ ತಳಗಾತವ. ಯಾವ ಮೂರ್ಖ ಅವನು, ಯಾವನ ವಿಜ್ಞಾನಿ ಮೂರ್ಖ ಗೊತ್ತಿಲ್ಲ ನನಗೆ. ಆ ಅವನು ಹೇಳಿಕೆ ನೋಡಿದೆ, ಇವತ್ತಿನ ಪತ್ರಿಕೆಯಲ್ಲಿ ಬಂದಿದ್ದದು. ಏ ಅದು ತೊಂಬರಲ್ಲಿ ಉದಯವಾಣಿ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಏನ್ ಹೇಳ್ಯಾರಂದ್ರ ತೇವಾಂಶ ಕೊರತೆ ಆಗೈತಂತ. ಮತ್ ತೇವಾಂಶ ಕೊರತೆ ಆಗಿದ್ರು ಬರಗಾಲ ಅಂತ ಡಿಕ್ಲೇರ್ ಮಾಡ್ರಿ, ಯಾಕೆ ಮಾಡ್ತಾ ಇಲ್ಲ? ಈಗ ತೇವಾಂಶ ಕೊರತೆ ಆಗೈತೆ ಅಂದ್ರೆ ತೊಗರಿಗೆನೆ ತೇವಾಂಶ ಕೊರತೆ ಅಂದ್ರೆ ಅತಿ ಕಡಿಮೆ ಬೆಳೆಯಲ್ಲಿ ತೊಗರಿ ಬೀಳ್ತದೆ. ಮತ್ತೆ ಬರಗಾಲ ಅಂತ ಯಾಕೆ ಡಿಕ್ಲೇರ್ ಮಾಡಿಲ್ಲ? ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಇನ್ಪುಟ್ ಸಬ್ಸಿಡಿ ಯಾರು ಸಿಕ್ತಿತ್ತೋ ಇಲ್ವೋ? ಮಾಡ್ರಿ, ಇದನ್ನ ಮಾಡ್ತಾ ಇಲ್ಲ. ಇನ್ನೊಂದು ಏನ್ ಹೇಳ್ತಾರ, ಆ ಇದು ಏನ ಬಿತ್ತನೆ ಹತ್ತಿ ಹತ್ತಿ ಬಿತ್ತಾರಂತ ರೈತರು, ಅದಕ್ಕೆ ಅವು ಉಸಿರಾಡಂಗಿಲ್ಲಂತ. ಅವನು ಯಾವನ್ರಿ ಇದನ್ನ ವಿಜ್ಞಾನಿ ಅಂತಾರ ಅದಕ್ಕ? ಅಲ್ರಿ, ಅಂದ್ರ ರೈತರಿಗಿಂತ ಇವ್ರು ಶಾಣ್ಯರದ ನನಗಾಯ್ತಲ್ಲ ಬಿತ್ತನೆ ಮಾಡೋದ್ರಾಗ. ನಮ್ಮ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ತೊಗರಿ ಬೆಳ್ಕೊ ಬಿತ್ಕೊಂಡ್ ಬಂದಾರ. ಇವ್ರು ಯಾರನ್ನ ಮೂರು ಮೂರ್ಖನು ಮಾಡಕ್ ಹೊಂಟ್ರ ಇವ್ರು. ಯಶವಂತರಗೌಡ್ರ ಅಲ್ಲೇ ಜಾಡ್ಸ್ಬೇಕಾಗಿತ್ತು ಅವ್ರಿಗೆ. ಈ ರೈತರು ಹೋರಾಟ ನಡೆಯಕತ್ತೈತಲ್ಲ, ರೈತರನ್ನ ದಾರಿ ತಪ್ಪಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವತ್ತು ನೋಡಿದೆ, ನಾನು ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಏನಂತ ನಾನು ನಿಮ್ಗೆ ಓದ್ತೀನಿ. ಅದು ಅಕಸ್ಮಾತ್ ಇದನ್ನು ಓದ್ಬಿಟ್ರೆ ಎಲ್ಲಾ ರೈತರು ಅವ್ನು ಯಾರೋ ಹುಚ್ಚ ವಿಜ್ಞಾನಿ ಅಂತ ರಟ್ಟ. ಯಾವ ವಿಜ್ಞಾನಿನೂ ವರದಿ ಕೊಟ್ಟಿಲ್ಲ ನನ್ನ ದೃಷ್ಟಿನಲ್ಲಿ. ಇವರು ಅಧಿಕಾರಿಗಳು ನೆಪ ಮಾಡ್ಕೊಂಡಾರ. ಏನಂತ ನೋಡ್ರಿ, ಈ ಬಗ್ಗೆ ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ರೂಪಾ ನಾಯಕ್ ಮಾತನಾಡಿ, ತೊಗರಿ ಬೆಳೆ ವಿಫಲತೆ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡುವಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಅವರು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಭೂಮಿಯಲ್ಲಿಯ ತೇವಾಂಶದ ಕೊರತೆ, ಅದ್ರ ಕೊರತೆ ಆಗಿದ್ರೆ ಬರಗಾಲ ಡಿಕ್ಲೇರ್ ಮಾಡ್ರಪ್ಪ. ಯಾರು ಬೇಡ ಅಂದ್ರೆ ನಿಮಗೆ? ಮತ್ತೆ ಇಷ್ಟು ದಿನ ಯಾಕೆ ಡಿಕ್ಲೇರ್ ಮಾಡಲಿಲ್ಲ? ಒಂದು. ಎರಡನೇದ್ದು, ನಸುಕಿನ.